Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಒಂದು ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಆಲ್ರೆಡಿ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಸ್ಯಾರಿ ಕುಚ್ಚು ಕಲಿಯುವಂಥವರಿಗೆ, ಸೊ ಬಿಗಿನರ್ಸ್ಗೆ ಯಾವ ರೀತಿ ನೀವು ಕ್ರೋಶ ಕುಚ್ಚನ್ನು ಕಲಿಬೋದು ಮತ್ತು ತುಂಬ ಈಸಿಯಾಗಿ ಆ್ಯಂಡ್ ಬೇಗನೆ ನೀವು ಈ ಥರ ಒಂದು ಉಲ್ಲನ್ ಥ್ರೆಡ್ಡಿಂದ ಮಾಡೋದ್ರಿಂದ ನೀವು ಬೇಗ ಸೀರೆ ಕುಚ್ಚು ಹಾಕೋದು ಕಲಿಬೋದು ಅಂತಲೇ ಹೇಳ್ತೀನಿ. ಸೊ ಇದನ್ನು ಎಲ್ಲ ಯಾವ ರೀತಿ ಮಾಡೋದು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಮೊ ಬಿಗಿನಿಂಗಿಂದ ಹಿಡಿದು ಎಂಡ್ವರೆಗೂ ನೋಡಿ. ಸೊ ಯಾವ ರೀತಿ ನಾನು ಈ ಒಂದು ಸ್ಯಾರಿ ಕುಚ್ಚನ್ನು ಪ್ರಾಕ್ಟೀಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ಬಂದು half crochet, double crochet, single crochet ಮತ್ತು ಚೈನ್ ಸ್ಟಿಚ್. ಸೊ ಇಷ್ಟು ಸ್ಟಿಚ್ಚನ್ನು ನಾನು ಯಾವ ರೀತಿ ಹಾಕೋದು ಅಂತ ಹೇಳಿ ಈ ಒಂದು ಉಲ್ಲನ್ ಥ್ರೆಡ್ಡಲ್ಲೇ ನಿಮಗೆ ನಾನು ತೋರಿಸ್ತೀನಿ. ಸೊ ನೀವು ಈ ಒಂದು ಉಲ್ಲನ್ ಥ್ರೆಡ್ಡಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳೋದ್ರಿಂದ ಸೊ ಸಿಲ್ಕ್ ಥ್ರೆಡ್ಡಲ್ಲಿ ತುಂಬ ಬೇಗ ಆ್ಯಂಡ್ ಈಸಿಯಾಗಿ ಕ್ವಿಕ್ಕಾಗಿ ಹಾಕ್ಬೋದು ಒಂದು ಸ್ಯಾರಿ ಕುಚ್ಚನ್ನು. ಸೊ ನೋಡೋಣ, ನಾನಿಲ್ಲಿ ಉಲ್ಲನ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಸೊ ಇಷ್ಟು ಥ್ರೆಡ್ಡು ಬೇಡ ನಮಗೆ, ಒಂದು ಥ್ರೆಡ್ ಇದ್ದರೆ ಸಾಕು. ಈ ಥರ ಥ್ರೆಡ್, ಈ ಥರ ಒಂದು ಉಲ್ಲನ್ ಥ್ರೆಡ್ ಇದ್ದರೆ ಸೊ ಇದನ್ನು ಈ ರೀತಿ ಮಾಡಿಟ್ಕೊಳ್ಳಿ. ಸೊ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾವುದೇ ರೀತಿ ಒಂಥರ ಹರಡ್ಕೊಳ್ಳೋದು, ಗಂಟಾಗೋದು ಆ ಥರ ಎಲ್ಲ ಆಗೋದಿಲ್ಲ. ಯಾಕೆ ನಾನು ಬಿಗಿನರ್ಸ್ಗೆ ಈ ಥರ ಉಲ್ಲನ್ ಥ್ರೆಡ್ಡಲ್ಲಿ ಯೂಸ್ ಮಾಡಿಕೊಂಡು ನೀವು ಕ್ರೋಶ ಕುಚ್ಚನ್ನು ಕಲೀರಿ ಅಂತ ಹೇಳ್ತಿದ್ದೀನಿ ಅಂತಂದರೆ, ತುಂಬ ಬೇಗ ಕಲ್ತ್ಕೋಬೋದು. ಸೊ ನೀಡಲ್ಲೂ ಸಹ ತುಂಬ ಸ್ಟಿಫಾಗಿ ಇಟ್ಕೊಳ್ಳೋದನ್ನ ಕಲ್ತ್ಕೋಬೋದು. ಈ ಒಂದು ಉಲ್ಲನ್ ಥ್ರೆಡ್ಡಲ್ಲಿ ನಾವು ಕ್ರೋಶ ಫಸ್ಟು ಚೈನು ಮತ್ತು ನಾನು ಆಲ್ರೆಡಿ ಹೇಳ್ದ ಹಾಗೆ ಎಲ್ಲ ರೀತಿಯೂ ಈ ಒಂದು ಡಿಸೈನೆಲ್ಲ ಇದರೊಳಗೆ ಕಲ್ತ್ಕೊಳ್ಳೋದ್ರಿಂದ ನಮಗೆ ಬೇಗನೆ ಸಿಲ್ಕ್ ಥ್ರೆಡ್ಡಲ್ಲಿ ನಾವು ಕಲ್ತ್ಕೊಬೋದು. ಸೊ ಸಿಲ್ಕ್ ಥ್ರೆಡ್ಗೆ ನೀಡಲ್ ತುಂಬ ಚಿಕ್ಕ ಇರುತ್ತೆ. ಹಾಗಾಗಿ ನಾವು ಫಸ್ಟು ದೊಡ್ಡ ಥ್ರೆಡ್ ನೀಡಲಿಂದ ನಂತರ ಚಿಕ್ಕ ನೀಡಲ್ಗೆ ನಾವು ಕಟ್ ಸ್ಯಾರಿ ಕುಚ್ಚನ್ನು ಕಟ್ಟೋದು ಯಾವ ರೀತಿ ಅಂತ ನಿಮಗೆ ಒಂದೊಂದಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಈ ಒಂದು ಉಲ್ಲನ್ ಥ್ರೆಡ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ನಾನು ಈ ಒಂದು ಉಲ್ಲನ್ ಥ್ರೆಡ್ನ ತೊಗೊಳ್ತಾ ಇದ್ದೀನಿ. ಸೊ ನಿಮಗೆ ಬೇಸಿಕ್ ಯಾವ ಥರ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತಾ ಇರೋದು. ಸೊ ನೋಡ್ತಿದ್ದೀರಲ್ಲ, ಈ ಥರ ಒಂದು ಉಲ್ಲನ್ ಥ್ರೆಡ್ಡಲ್ಲಿ ಸೊ ಮೊದಲಿಗೆ ನೀವು ಸೊ ಈ ಥರ ಥ್ರೆಡ್ ಇರುತ್ತೆ. ಮೊದಲಿಗೆ ನೀವು ಇಲ್ಲಿ ನೋಡಿ, ಈ ರೀತಿ ನೋಡಿ, ಈ ಟೂ ಫಿಂಗರ್ಸ್ನ ನೀವು ಈ ರೀತಿ ಈ ರೀತಿ ನೀವು ಒಂದು ನಾಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ಥರ ನಾಟ್ ಮಾಡಿಕೊಂಡು ನೀವು ಕುಚ್ಚನ್ನು ಕಟ್ಟಬೇಕಾಗುತ್ತೆ. ಸಾರಿ, ಅಂದರೆ ಚೈನ್ ಸ್ಟಿಚ್ ಹಾಕೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಚೈನ್ ಸ್ಟಿಚ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಈ ಒಂದು ಇದನ್ನು ಈ ರೀತಿ ಹೇಳ್ಕೊಡ್ಬೇಕು. ಸೊ ನೋಡ್ತಾ ಇದ್ದೀರಲ್ಲ, ನಿಮಗೆಲ್ಲ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ನಂತರ ನೋಡಿ, ಈ ಥರ ಇಷ್ಟು ಹೋಲ್ನ ಬಿಟ್ಕೊಳ್ಬೇಕು. ಇಲ್ಲಿ ನಾನು ಸ್ವಲ್ಪ ದಪ್ಪ ನೀಡಲ್ನ ತೊಗೊಂಡಿದ್ದೀನಲ್ಲ, ಸೊ ಇದನ್ನು ಯಾವ ರೀತಿ ನಿಮಗೆ ಚೈನ್ ಸ್ಟಿಚ್ ಹಾಕೋದು ಅಂತ ಹೇಳ್ಕೊಡ್ತೀನಿ. ಸೊ ಚೈನ್ ಸ್ಟಿಚ್ಚು ನಿಮಗೆ ಬೇಸಿಕ್ಕೇ ಚೈನ್ ಸ್ಟಿಚ್ಚು. ಸೊ ಯಾಕೆ ಅಂತಂದರೆ ನೀವು ಸ್ಯಾರಿ ಕುಚ್ಚನ್ನು ಕಟ್ಟಬೇಕಾದ್ರೆ ನೀವು ಚೈನ್ ಸ್ಟಿಚ್ಚಲ್ಲಿ ತುಂಬಾ ಡಿಸೈನ್ಸ್ ಮಾಡೋ ಅಂಥದ್ದಿರುತ್ತೆ. ಹಾಗಾಗಿ ಈ ಒಂದು ಸ್ಟಿಚ್ಚನ್ನು ನೀವು ಕಲ್ತ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಈ ಥರ ನಿಮ್ಮ ಫಿಂಗರಲ್ಲಿ ಈ ಥರ ರೊಟೇಷನ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಕಾಣಿಸ್ತಾ ಇದೆ ಅಂದ್ಕೊತೀನಿ ಫ್ರೆಂಡ್ಸ್. ಈ ಈ ರೀತಿ ರೊಟೇಷನ್ ಮಾಡ್ಕೊಳ್ಳಿ. ಸೊ ನಂತರ ಈ ಒಂದು ಫಿಂಗರ್ನ ಈ ಕೆಳಗಡೆ ಈ ರೀತಿ ಇಟ್ಕೊಳ್ಬೇಕು. ಈ ಒಂದು ಹೆಬ್ಬೆಟ್ಟು ಇರುತ್ತಲ್ಲ, ಸೊ ಈ ಫಿಂಗರ್ನ ಈ ಥರ ಇಟ್ಕೊಳ್ಬೇಕಾಗುತ್ತೆ. ಸೊ ನೋಡ್ಕೊಳ್ತಾ ಇದ್ದೀರಲ್ಲ ಯಾವ ರೀತಿ ಇಟ್ಕೊಳ್ಬೇಕು ಅಂತ ಹೇಳಿ. ಸೊ ಇನ್ನೊಂದು ಸಾರಿ ತೋರಿಸ್ತೀನಿ ನಿಮಗೆ. ಸೊ ಸಾರಿ, ನಾನು ಇದು ಸೇಫ್ಟಿಗೆ ಅಂತ ಈ ಥರ ಮಾಡ್ಕೊಳ್ತಾ ಇದ್ದೀನಿ, ಬಟ್ ನಿಮಗೆ ಅದನ್ನು ಸೇಫ್ಟಿಗೆ ಅಂತ ಇಟ್ಕೊಂಡು ಮಾಡಿದ್ರೇ ಚೆನ್ನಾಗಿರುತ್ತೆ. ಸೊ ನೋಡಿ ನೋಡಿ ಈ ಥರ ಈ ಫಿಂಗರ್ ಇರುತ್ತೆ. ಈ ಫಿಂಗರ್ ಹಿಂಗೆ ಬಂದು ಇದೇ ಥರನೇ ನೀವು ಸ್ಯಾರಿ, ಸಿಲ್ಕ್ ಸ್ಯಾರಿ ಕುಚ್ಚಲು ಇದೇ ರೀತಿಯೇ ನೀವು ಕಟ್ಟೋವಂಥದ್ದು. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಸೊ ನೀವು ಈ ರೀತಿ ಈ ಒಂದು ಫಿಂಗರ್ಗೆ ಈ ಥರ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಂತರ ಈ ಒಂದು ಕ್ರೋಶನ ಯಾವ ರೀತಿ ಇಟ್ಕೊಳ್ಳೋದು ಅಂತ ಕೆಲವ್ರಿಗೆ ತುಂಬಾ ಹಿಂಗೆ ಯಾವ ಥರ ರೊಟೇಷನಲ್ಲಿ ಬೇಕೋ ಆ ಥರ ಎಲ್ಲ ಇಟ್ಕೊಳ್ತಿರ್ತಾರೆ. ಬಟ್ ಯಾವ ಒಂದಕ್ಕೆ ಇದಕ್ಕೆ ಆದಂಥ ಒಂದು ನೀಟಾಗಿರ್ತಕ್ಕಂಥ ರೊಟೇಷನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಸೊ ಈ ಒಂದು ರೊಟೆ ನೋಡಿ ಈ ಥರ ಇರಬೇಕು. ನೋಡಿ ಹಿಂಗೆ ಕಾಣಿಸ್ತಿದೆಯಲ್ವ ನಿಮಗೆ ಈ ಥರ. ಸೊ ನೋಡಿ ಈ ಥರ ಈ ಥರ ಇರಬೇಕು. ನಾವು ಕೈಯಲ್ಲಿ ಯಾವಾಗಲೇ ಆಗಲಿ ಹಿಂಗೆ ಇಟ್ಕೊಳ್ಬೇಕು. ಹಿಂಗೆ ಇಟ್ಕೊಳ್ಳೋದು, ಈ ಥರ ಇಟ್ಕೊಂಡು ಹಿಂಗೆ ಅನ್ನಕ್ಕೆ ಹೋಗೋದು ಅದೆಲ್ಲ ಮಾಡಬೇಡಿ. ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡ್ರೆ ನೀವು ತುಂಬ ಈಸಿಯಾಗಿ ಕಲಿಬೋದು. ಸೊ ನೋಡ್ತಿದ್ದೀರಲ್ಲ. ಸೊ ಮೊದಲಿಗೆ ನಾನು ಚೈನ್ ಸ್ಟಿಚ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಈ ರೀತಿ ಈ ಥರ ನಾನು ನಾಟ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈ ದಾರನ ಹಿಂಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ. ಸೊ ನೋಡಿ ಈ ಒಂದು ಕ್ರೋಶು ಇಲ್ಲಿ ನೋಡಿ, ಈ ಕಡೆ ನಮ್ಮ ಫಿಂಗರ್ ಯಾವ ಕಡೆ ಈ ಕಡೆಯಿಂದ ಬರಬೇಡಿ.
ಸೊ ಲೆಫ್ಟ್ ಸೈಡಿಂದ ಬರಬೇಕು, ರೈಟ್ ಸೈಡಿಂದ ಬರಬಾರ್ದು. ರೈಟ್ ಸೈಡಿಂದ ಬಂದರೆ ನಮಗೆ ಯಾವುದೇ ರೀತಿ ಆ ಥ್ರೆಡ್ಡು ನಮಗೆ ಗ್ರಿಪ್ ಸಿಗೋದಿಲ್ಲ. ಸೊ ನಮಗೆ ನೋಡಿ ಈ ಥರ ಈ ರೀತಿ ಹಿಂಗೆ ತಿರುಗಿಸ್ಕೊಂಡು ನಂತರ ನೋಡಿ ಈ ರೀತಿ ಇದನ್ನು ಒಳಗೆ ತಗೊಳ್ಬೇಕು. ಸೊ ನಿಮ್ಗೆ ಯಾಕೆ ನಾನು ಈ ದೊಡ್ಡ ನೀಡಲಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಸೊ ಬೇಸಿಕ್ ನೀವು ಕಲಿಬೇಕಾದ್ರೆ ಈ ರೀತಿ ಕಲಿಯೋದ್ರಿಂದ ನಿಮಗೆ ಬೇಗನೆ ಈಸಿಯಾಗಿ ಕಲ್ತ್ಕೊಳ್ಬೋದು ಅಂತ ಹೇಳಿ ನಾನು ಈ ಥರ ಹೇಳ್ಕೊಡ್ತಾ ಇರೋದು. ಸೊ ನೋಡಿ ಇಲ್ಲಿ ಈ ಥರ ಕಾಣಿಸ್ತಾ ಇದೆಯಲ್ವ? ಸೊ ನೋಡಿ ಈ ಥರ ಚೈನ್ ಸ್ಟಿಚ್ನ ಹಾಕ್ಕೊಳ್ಬೇಕು. ಸೊ ನೋಡಿ ಹೇಗೆ ಬರ್ತಾ ಇದೆ ಅಂತ ಹೇಳಿ ಚೈನ್ ಸ್ಟಿಚ್ಚು ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಇದನ್ನೇ ಸಿಲ್ಕ್ ಥ್ರೆಡ್ಡಲ್ಲಿ ಮಾಡಬೇಕಾದ್ರೆ ನಿಮಗೆ ಸ್ವಲ್ಪ ಗಡಿ ಬಿಡಿ ಆಗುತ್ತೆ, ಏಕೆಂದರೆ ಅದು ಜಾರ್ಕೊಂಡು ಹೋಗ್ತಿರುತ್ತಲ್ಲ. ಸೊ ಹಾಗಾಗಿ ಉಲ್ಲನಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಂಡು ನಂತರ ನೀವು ಸಿಲ್ಕ್ ಥ್ರೆಡ್ನಲ್ಲಿ you use ಮಾಡಿಕೊಂಡು ನೀವು ಕ್ರೋಶ ಹಾಕ್ಕೊಳ್ಬೋದು. ಸೊ ಈ ಒಂದು ಉಲ್ಲನಲ್ಲಿ ಹಾಕೊಳ್ಳೋದ್ರಿಂದ ನೀವು ತುಂಬ ಅಂದರೆ ತುಂಬ ಬೇಗನೆ ಕಲ್ತ್ಕೊಳ್ಬೋದು. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿ ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊತೀನಿ. ಸೊ ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂದರೆ ನನ್ನ ಇನ್ನೂ ಒಂದು ಕ್ಲಾಸಲ್ಲಿ ಬೇಕಿದ್ರೆ ನಿಮಗೆ ಯಾವ ರೀತಿ ಮಾಡೋದು ಅಂತ ಸಹ ಹೇಳ್ಕೊಡ್ತೀನಿ. ಸೊ ನೋಡಿ ಇದು ಚೈನ್ ಸ್ಟಿಚ್ಚು. ಸೊ ಈ ಒಂದು ಚೈನ್ ಸ್ಟಿಚ್ ನಮ್ಗೆ ಬೇಕೇ ಬೇಕಾಗುತ್ತೆ ಕ್ರೋಶ ಕುಚ್ಚು ಡಿಸೈನ್ ಮಾಡೋದಕ್ಕೆ. ಸೊ ನೋಡಿ ನೋಡ್ತಾ ಇದ್ದೀರಲ್ಲ, ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ ಹಿಂಗೆ ಈ ರೀತಿ ಮಾಡಬೇಕಾಗುತ್ತೆ ನೀವು. ಸೊ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ ಮತ್ತು ನೀಟಾಗಿ ನೀವು ಒಂದು ಕ್ರೋಶೆಟ್ ಡಿಸೈನ್ ಕಲ್ತ್ಕೊಳ್ಬೋದು ಅಂತಲೇ ಹೇಳ್ತೀನಿ. ಸೊ ಈ ಒಂದು ಉಲ್ಲನ್ ಥ್ರೆಡ್ಡಿಂದ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ, ಸೊ ಈ ಥರ ಉಲ್ಲನ್ ಥ್ರೆಡ್ಡಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ನೋಡಿದ್ರಲ್ಲ ನೋಡಿ ಯಾವ ರೀತಿ ಚೈನ್ ಸ್ಟಿಚ್ ಬರ್ತಾ ಇದೆ ಅಂತ ಹೇಳಿ. ನೀವು ಇದನ್ನು ಕಲ್ತ್ಕೊಂಡ್ರೆ ನೀವು ತೋರಣ, ಇದು ಬರೀ ಸ್ಯಾರಿ ಕುಚ್ಚು ಆ ಥರ ಹಾಕೋದೆ ಅಂತ ಏನಿಲ್ಲ, ಸ್ಯಾರಿ ಮತ್ತು ತೋರಣ, ಬಾಗಿಲಿಗೆ ತೋರಣ ಹಾಕ್ಬೋದು ಉಲ್ಲನಲ್ಲಿ. ಸೊ ನಿಮಗೆ ಮುನ್ ಏನಾದರೂ ಬೇರೆ ಉಲ್ಲನಲ್ಲಿ ಕ್ರಿಯೇಟಿವಿಟಿ ಏನಾದರೂ ಇದು ಕ್ರಿಯೇಟಿವ್ ಆಗಿ ಏನಾದ್ರು ಮಾಡಬೇಕು ಅನ್ನೋರು ಈ ಥರ ಉಲ್ಲನಲ್ಲಿ ಫಸ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಂತರ ಬೇರೆದಕ್ಕೆ ನೀವು ಪ್ರಾಕ್ಟೀಸ್ ಮಾಡೋದು ತುಂಬಾ ಈಸಿ. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ನಾನು ಈ ಕ್ರೋಶದಿಂದ ಈ ಒಂದು ಥ್ರೆಡ್ಡನ್ನು ಎಳ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಸೊ ನೋಡಿ, ಸೊ ನಿಮ್ಗೆ ಕಾಣಿಸ್ತಾ ಇದೆ ಅಂತ. ಸೊ ಹಿಂಗೆ ನೋಡಿ, ಹಿಂಗೆ ಬಂದಾಗ ಬರೋದಿಲ್ಲ, ಅದು ಒಂದು ಥ್ರೆಡ್ಡು ಬರೋದಿಲ್ಲ ನೋಡಿ, ಹಿಂಗೆ ಬಂದಾಗ ಬರೋದಿಲ್ಲ. ಸೊ ಹಾಗಾಗಿ ನೀವು ಇದನ್ನು ನೋಡಿ ಈ ರೀತಿ ನೀವು ತೊಗೊಳ್ಬೇಕಾಗುತ್ತೆ. ಸೊ ತುಂಬ ಈಸಿ ಫ್ರೆಂಡ್ಸ್. ಫಸ್ಟ್ ಹುಲ್ಲನಲ್ಲಿ ಪ್ರಾಕ್ಟೀಸ್ ಮಾಡಿ, ನಂತರ ನೀವು ಸಿಲ್ಕ್ ಥ್ರೆಡ್ಗೆ ಬನ್ನಿ, ತುಂಬಾ ಈಸಿ ಆಗಿಬಿಡುತ್ತೆ. ಸೊ ಇಷ್ಟು ಈಸಿನಾ ಅಂತ ಅನ್ನೋ ಥರ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಬೇಸಿಕ್ಕು ನಾವು ಹುಲ್ಲನ್ ಥ್ರೆಡ್ಡಲ್ಲೇ ನಾವು ಹೇಳ್ಕೊಡೋ ಅಂಥದ್ದು. ಸೊ ನೋಡಿ, ಈ ಥರ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಸೊ ಈ ಥರ ಇದರೊಳಗೆ ನೀವು ಸಿಂಗಲ್ ಸ್ಟೆಪ್ಪು, ಡಬಲ್ ಸ್ಟೆಪ್ಪು ಎಲ್ಲನೂ ಕ ಸಹ ಕಲಿಬೋದು. ತುಂಬಾ ಈಸಿ ಫ್ರೆಂಡ್ಸ್, ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಸೊ ನೆಕ್ಸ್ಟು ವಿಡಿಯೋದಲ್ಲಿ ನಿಮಗೆ ಸಿಂಗಲ್ ಸ್ಟೆಪ್ನ ಹಾಫ್ ಡಬಲ್ ಕ್ರೋಶ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ನೋಡಿದ್ರಲ್ಲ, ಇದು ಕ್ರೋಶ ನಾವು ಈ ಥರ ಚೈನ್ ಸ್ಟಿಚ್ ಹಾಕಿದಾಗ ನಿಮಗೆ ನಾಟ್ ಮಾಡೋವಂಥದ್ದು ಯಾವ ರೀತಿ ಅಂತ ಸಹ ತೋರಿಸ್ಕೊಡ್ತೀನಿ. ಸೊ ಇದು ನಿಮಗೆ ಇಲ್ಲಿ ಇವಾಗ ನಿಮ್ಗೆ ಆಲ್ರೆಡಿ ಚೈನ್ ಸ್ಟಿಚ್ ಆಗಿದೆ. ಸೊ ನಿಮಗೆ ಇದು ಮತ್ತೆ ನೋಡಿ ಈ ಥರ ಬಿಚ್ಚು ಹೋಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿ, ಈ ಒಂದು ಥ್ರೆಡ್ನ ಹೇಳಿದ್ರೆ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಈ ಒಂದು ಬಿಚ್ಕೊಳ್ಳೋದನ್ನು ನಾವು ಯಾವ ರೀತಿ ಲಾಸ್ಟಲ್ಲಿ ಎಂಡ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಬಿಚ್ಚೋಗ್ತಾ ಇರೋ ಒಂದು ಚೈನ್ ಸ್ಟಿಚ್ಚನ್ನು ನೀವು ಎಂಡ್ ಮಾಡೋದು ಯಾವ ರೀತಿ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ನೋಡಿ, ಇವಾಗ ಇಷ್ಟು ಹಾಕ್ಕೊಂಡಿದ್ದೀನಲ್ಲ, ಇವಾಗ ಇದನ್ನು ಸಿಸರಿಂದ ಕಟ್ ಮಾಡ್ಕೊಂಬಿಡೋಣ. ಸೊ ಕಟ್ ಮಾಡಿಕೊಂಡು ಇಷ್ಟು ಕಟ್ ಮಾಡ್ಕೊಂಬಿಡೋಣ. ನಂತರ ಈ ಒಂದು ಉಲ್ ಥ್ರೆಡ್ ಇರುತ್ತಲ್ಲ, ಸೊ ಈ ಥ್ರೆಡ್ಡನ್ನು ಇನ್ನೊಂದು ಸಾರಿ ಹಿಂಗೆ ತೊಗೊಂಡು ಇದನ್ನು ಮೇಲಕ್ಕೆ ಹಿಡಿಬೇಕು. ಈ ಒಂದು ದಾರನ ಮೇಲಕ್ಕೆ ಎಳೆದಾಗ ಇದು ನಾಟ್ ಆಗುತ್ತೆ. ಸೊ ಇದು ನಿಮ್ಮ ಯಾವುದೇ ಕಾರಣಕ್ಕೂ ನೀವು ಹೇಳಿದ್ರೂ ಸಹ ಅದು ಬರೋದಿಲ್ಲ. ಸೊ ನೋಡಿ, ನಾಟ ಆಯ್ತಲ್ಲ. ಇದೇ ರೀತಿಯೇ ಸಿಲ್ಕಲ್ಲೂ ನೀವು ಮಾಡೋವಂಥದ್ದು. ಸೊ ಹಾಗಾಗಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತೀನಿ. ಸೊ ನಾಳೆ ಇನ್ನೊಂದು ಕ್ಲಾಸಲ್ಲಿ ನಿಮಗೆ ಹಾಫ್ ಡಬಲ್ ಕ್ರೋಶ ಯಾವ ರೀತಿ ಮಾಡೋವಂಥದ್ದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಬಿಗಿನರ್ಸ್ ಯಾರೆಲ್ಲ ಇದ್ದೀರಾ, ಸೊ ಈ ಥರ ಒಂದು ಹುಲ್ಲನ್ ಥ್ರೆಡ್ಡಲ್ಲಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching.